Welcome back. ನಿಧಾನವಾಗಿ ಕೊರೋನಾ ಸಂಖ್ಯೆ ಏರಿಕೆ ಆಗ್ತಾ ಇದೆ, ಮೂರನೇ ಅಲೆ ಇನ್ನೇನು ಬಂದೇ ಬಿಡುತ್ತೆ ಅಂತ ತಜ್ಞರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಕಾಲೇಜ್ ಆರಂಭ ಸರಿನಾ? ಸೊ ಈ ವಿಚಾರವಾಗಿ ಈಗ ನಾನು ಚರ್ಚೆಯನ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈ ವಿಚಾರವಾಗಿ CM Basavaraj Bommai ಇರ್ಬೋದು, ಬಸವರಾಜ್ ಹೊರಟ್ಟಿ ಅವರು, ಸಚಿವ ಆರ್ ಅಶೋಕ್ ಏನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಫಸ್ಟ್ ನೋಡ್ಕೊಂಬರೋಣ.
ಮುಂದಿನ ಒಂದೂವರೆ ತಿಂಗಳು ಎಲ್ಲ ಮಕ್ಕಳ ಒಂದು ಚೆಕಪ್ ಮಾಡಬೇಕು. ಪ್ರತಿಯೊಂದು ಗ್ರಾಮದ ಶಾಲೆಯಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಬೇಕು. ಅವರ ಪೌಷ್ಟಿಕ ಆಹಾರದ ಕೊರತೆ ಇದ್ದರೆ ಅದನ್ನು ವುಮನ್ ಆ್ಯಂಡ್ ಚೈಲ್ಡ್ ವೆಲ್ಫೇರಿಂದ ಒದಗಿಸಬೇಕು ಮತ್ತು ಔಷಧಿ ಇದ್ದರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಒದಗಿಸಬೇಕು. ಎವ್ರಿ 15-20 ಡೇಸ್ ಅವರ ಅದನ್ನು ನಿಗಾ ಇಡಬೇಕು.
ಸರ್ಕಾರ ಕೈಗೊಂಡ ಕ್ರಮಗಳಿಂದ ಜನ ಸಹಕಾರ ಕೊಟ್ಟಂತ ಸಹಾಯದಿಂದ ಕಡಿಮೆ ಆಗ್ತಾ ಇದೆ ಮತ್ತು ದೇವರ ದಯೆಯಿಂದನೂ ಕೂಡ ಸಹಾಯ ಕಡಿಮೆ ಆಗ್ತಾ ಇದೆ. ಅದು ಆ ದೃಷ್ಟಿಯಿಂದ ನಾವು ಮೈ ಮರೆಯಲ್ಲ. ಮಕ್ಕಳ ಬಗ್ಗೆ ಹೆಚ್ಚು ಜಾಗೃತಿಯನ್ನು ವಹಿಸುವಂತ ದೃಷ್ಟಿಯಿಂದ ಮಕ್ಕಳಿಗೆ ಈ ಕರೋನಾ ಬರಬಾರ್ದು, ಅದ್ರ ಕಡೆ ಹೆಚ್ಚು ಗಮನವನ್ನು ಕೊಡ್ತೀರಿ. ಅದಕ್ಕೋಸ್ಕರ ತಯಾರಿಗಳನ್ನು ನಾವು ಮಾಡ್ತೀವಿ.
ನಾನು ಖಂಡಿತವಾಗಿ ಹೇಳ್ತೀನಿ, ಶಾಲೆಗಳನ್ನು ಪ್ರಾರಂಭ ಮಾಡಬೇಕು. ಯಾಕೆ ಹೇಳ್ತೀನಿ, ನೀವು ಮಾಡದಿದ್ದರೆ ಮಕ್ಕಳ ಭವಿಷ್ಯ ಎಲ್ಲ ಕರಾಳಾಗ್ತಿದೆ. ಶಾಲೆಗೆ ಅವರು ಹೋಗಂಗಿಲ್ಲ, ಸಂಬಂಧ ಕಳ್ಕೊತಾರೆ, ಹೆಂಗೆ ಗೊತ್ತರು ಪಾಸ್ ಮಾಡ್ತಾರೆ ಅಂತ. ನಾನು ನಿಮಗೆ ಮೊನ್ನೆ ಹೇಳಿನಿಲ್ಲ ಗೊತ್ತಿಲ್ಲ, ಒಬ್ಬ ಹುಡುಗ ವಾಟ್ಸಪ್ನಾಗ ಬಂದೈತಿ, ದೇವ್ರಿಗೆ ಬೇಡ್ಕೊಳಕತ್ತಾನೆ, ಇನ್ನೊಂದು 2 ವರ್ಷ ಕೋವಿಡ್ ಮುಂದುವರಿಲಿ ಅಂತ ಹೇಳ್ಕೊಂಡು. ಅಂದ್ರೆ ಮಕ್ಕಳಿಗೆ ಎಲ್ಲಿ ಅದು ಸಂಬಂಧ ಕಟ್ತಕ್ಕ ಅದಾಗಬಾರ್ದು ಅನ್ನೋದಕ್ಕೆ ಮಾಡಿವಿ. ಒಂದು ನಾನು ಏನು ಇವತ್ತು ಮಿನಿಸ್ಟರ್ ಕರೆಸಿದ್ದೆ ನಾ, ನಿಮ್ಮ ಪ್ರೈಮರಿ ಸೆಕೆಂಡ್ರಿ ಮಿನಿಸ್ಟರ್ ಬಂದಿದ್ರು. ಅವ್ರಿಗೇನೇನಂದ್ರೆ ಜಿಲ್ಲಾಧಿಕಾರಿ, CEO, DHO, DDPI, BUಗಳು ಮತ್ತು ಮ್ಯಾನೇಜ್ಮೆಂಟ್ನವ್ರು, ಇವರೆಲ್ಲರ ಜವಾಬ್ದಾರಿ ಆ ಏನು ವ್ಯವಸ್ಥೆ ಮಾಡಬೇಕು, ಆ ಮಕ್ಕಳಿಗೆ ಶಾಲೆಗೆ ಬಂದಾಗ ಯಾವುದೇ ರೀತಿಯಿಂದ ತೊಂದರೆ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಅವ್ರು ಮಾಡಬೇಕಂದ್ರೆ ಶಾಲೆಗಳನ್ನು ಪ್ರಾರಂಭ ಮಾಡಬೇಕು ಅನ್ನೋದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ.
ಇದ್ರ ಬಗ್ಗೆ ತಜ್ಞರ ಒಪಿನಿಯನ್ ನಾನು ಕೇಳ್ತೀನಿ. ಡಾಕ್ಟರ್ ಸುರೇಂದ್ರ ಅವರೇ, ನಿಮ್ಮ ವೈಯಕ್ತಿಕ ಒಪಿನಿಯನ್ ಏನು? ಯಾಕಂದ್ರೆ ಮಕ್ಕಳಿಗೆ ಶಿಕ್ಷಣನೂ ಮುಖ್ಯ, ಅಫ್ಕೋರ್ಸ್, ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ. ಅಟ್ the same time ಸುರಕ್ಷತೆ ದೃಷ್ಟಿಯಿಂದ, ಅವರ ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ ಇದು ಎಷ್ಟು ಸರಿ ಅನ್ಸುತ್ತೆ ಸರ್ಕಾರದ ನಿರ್ಧಾರ?
ಖಂಡಿತ actually with safety precaution school ಶುರು ಮಾಡ್ಬೇಕು. ಆಲ್ರೆಡಿ 2 ಇಯರ್ಸ್ ಆಯ್ತು.
ಹ್ಮ್
ಈಗ ಲಾಟ್ ಆಫ್ ಕಿಡ್ಸ್ ನಾನೇನ್ ನೋಡ್ತಾ ಇದ್ದೀನಿ ಅಂತಂದ್ರೆ, ಲೈಕ್ ಅವ್ರಿಗೆ ತುಂಬಾ ಮಕ್ಳು ಅಗ್ರೆಸಿವ್ ಆಗಿದ್ದಾರೆ, ಯಾರ್ದು ಪೇರೆಂಟ್ಸ್ ಮಾತ್ ಕೇಳ್ತಾ ಇಲ್ಲ.
ಹ್ಮ್
ಆಮೇಲೆ ತುಂಬಾ ಇನ್ನೊಂದು ಇಂಪಾರ್ಟೆಂಟ್ ಪ್ರಾಬ್ಲಮ್ ಏನ್ ನೋಡಿದೀವಿ ಅಂತಂದ್ರೆ, because of isolation, obesity.
hmm
ತುಂಬಾ ಮಕ್ಳು ಲಾಸ್ಟ್ 10 ಲೈಕ್ 1 ಇಯರ್ ಅಲ್ಲಿ Like 10 to 12 kg weight gain ಆಗ್ತಿದ್ದಾರೆ, but with spacing they can start the school.
ನೀವ್ ಹೇಳ್ದಂಗೆ ಈಗ ಒಬೆಸಿಟಿ ಅಂತ ಒಂದು ಮೆನ್ಷನ್ ಮಾಡಿದ್ರಿ, at the same time malnutrition ಅದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದ್ರೆ ಬಡವರ್ಗದ ಮಕ್ಕಳು ಸ್ಕೂಲ್ ಹೋಗ್ತಿದ್ದಂತ ಟೈಮ್ನಲ್ಲಿ ಹಾಲು, ಮೊಟ್ಟೆ ಮತ್ತೆ ಬಿಸಿ ಊಟ ಅಂತೆಲ್ಲ ಸಿಗ್ತಾ ಇತ್ತು. ಈಗ ಒಂದ್ ಹೊತ್ತಿನ ಊಟಕ್ಕೂ ಪರದಾಡುವಂತ ಕುಟುಂಬ ಸಾಕಷ್ಟಿದೆ ನಮ್ಮ ರಾಜ್ಯದಲ್ಲೇ. ಈ ಮ್ಯಾಲ್ನ್ಯೂಟ್ರಿಷನ್ ಸಮಸ್ಯೆ ಕೂಡ ಇದೆ. ಸೊ ಅಂತ ಮಕ್ಕಳ ಬಗ್ಗೆ ಕೇರ್ ತಗೊಳ್ಳೋದಾದ್ರೆ ಗೌರ್ಮೆಂಟ್?
ಅದೇ actually malnutrition we are like ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀವಿ. ಮಾಲ್ ನ್ಯೂಟ್ರಿಷನ್ ಇರೋ ಮಕ್ಕಳಲ್ಲಿ ಕೋವಿಡ್ ಸಿವಿಯರ್ ಜಾಸ್ತಿ ಆಗುತ್ತೆ. Actually like extreme age group ಅಂತ ಕರಿತೀವಿ, less than 10 years, more than 60 years age group ಅಲ್ಲೇ ಸಿವಿಯರ್ ಕೋವಿಡ್ ನೋಡೋದು. ಅದ್ರಲ್ಲೂ if they have malnutrition, underlying ಏನಾದ್ರು ಕಿಡ್ನಿ, ಕಾರ್ಡಿಯಾಕ್ ಇಶ್ಯೂಸ್ ಇದ್ರೆ ಜಾಸ್ತಿ. ಸೊ ಗೌರ್ಮೆಂಟ್ should address ಈ ಇಶ್ಯೂ ಕೂಡ. ಸೊ ಅದಕ್ಕೆ with precautions, I think most of the developed countries or abroad ಅಲ್ಲಿ ಆಲ್ರೆಡಿ ಸ್ಕೂಲ್ಸ್ ಎಲ್ಲ ನಡೀತಾ ಇದೆ.
ಫೈನ್. ಡಾಕ್ಟರ್ ಸುನಿಲ್ ಕುಮಾರ್ ಅವರೇ, ಈಗ ಸರ್ಕಾರದ ಈ ಪ್ರಿಪ್ರೇಷನ್ ಮಧ್ಯದಲ್ಲಿ ಶಾಲಾ ಕಾಲೇಜ್ ಆರಂಭ ಅಂದ್ರೆ ಈಗ ದೊಡ್ಡವ್ರಿಗೆ ಫಸ್ಟ್ ನೋಡ್ತೀವಿ ಅಂತ ಏನ್ ಸರ್ಕಾರ ಹೇಳ್ತಿದೆ, ಅಂದ್ರೆ 9, 10, 11, 12ನೇ ತರಗತಿ, ಈ ನಿರ್ಧಾರ ಸರಿ ಇದೆ ಅಂತ ಅನ್ಸುತ್ತಾ? ಈ ಪ್ರಿಪ್ರೇಷನ್ ಮಧ್ಯದಲ್ಲಿ ಸ್ಟಾರ್ಟ್ ಮಾಡ್ಬೋದು ಅಂತನಾ?
ಖಂಡಿತ.
ಆ್ಯಕ್ಚುಲಿ ನೋಡ್ತಾ ಹೋದಾಗ ಈಗ ಹಲವಾರು ಏನು ಗಣ್ಯರು ಹೇಳಿದ್ದಾರೆ ಮತ್ತು ಡಾಕ್ಟರ್ ಸುರೇಂದ್ರ ಅವರು ಹೇಳಿದ್ದಾರೆ.
ಹ್ಮ್
ಸೊ ಎಲ್ಲ ಆಸ್ಪೆಕ್ಟ್ನ ನಾನು ಒಪ್ತೀನಿ ಖಂಡಿತವಾಗ್ಲೂ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ.
ಹ್ಮ್
ಸೊ ಇದೆಲ್ಲ ಆಸ್ಪೆಕ್ಟು ಖಂಡಿತವಾಗ್ಲೂ ಇದೆ, ಮಕ್ಕಳಿಗೆ ಶಾಲೆ ಬೇಕು ಅಂತ ಅನಿಸುತ್ತೆ. ಬಟ್ ಏನಾಗ್ತಾ ಇದೆ ಅಂದರೆ ಈಗಿರೋ ಕರೆಂಟ್ ಟ್ರೆಂಡಲ್ಲಿ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಆಗಿದೆಯಾ?
ಹ್ಮ್
ಸೊ ವ್ಯಾಕ್ಸಿನೇಷನ್ ಆಗಿದೆಯಾ ಒಂದು ಆಸ್ಪೆಕ್ಟ್, ಅದನ್ನು ನೋಡಬೇಕು. ಎಲ್ಲ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಸ್ಟಾರ್ಟ್ ಆಗಿಲ್ಲ. ಎರಡನೇದು, ಎಲ್ಲ ಪೇರೆಂಟ್ಸು ಅಥವಾ ಎಲ್ಲ ಟೀಚರ್ಸ್ಗೂ ಅಥವಾ ಸ್ಕೂಲಲ್ಲಿರುವಂಥ ಪ್ರತಿಯೊಂದು ಸಿಬ್ಬಂದಿಗೆ ವ್ಯಾಕ್ಸಿನೇಷನ್ ಆಗಿದೆಯಾ, ಅದನ್ನು ನೋಡಬೇಕಾಗುತ್ತೆ. ಸೊ ಅದು ಎಲ್ಲ ಆಸ್ಪೆಕ್ಟ್ಗಳನ್ನ ಈಗ ಹಲವಾರು ದೇಶಗಳಲ್ಲಿ ಶಾಲೆಗಳನ್ನ ಸರಿ ಮಾಡಿದ್ದಾರೆ, ಅವರೆಲ್ಲ ಖಂಡಿತವಾಗ್ಲೂ ಒಪ್ತೀನಿ. ಬಟ್ ಏನಂದರೆ ಆ ಒಂದು ದೇಶಗಳಲ್ಲಿ ಜನಸಂಖ್ಯೆ ಎಷ್ಟಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಮ್ಮ ರಾಜ್ಯದಲ್ಲಿ ಈ ಥರ ಬಂದಾಗ ನೋಡ್ತಾ ಹೋದಾಗ, ಸೊ ಅಥವಾ ನಮ್ಮ ದೇಶದಲ್ಲಿ ನೋಡ್ತಾ ಹೋದಾಗ ಇದರಲ್ಲಿ ಒಂದು ಪೇರೆಂಟ್ಸು ಮತ್ತು ಸ್ಕೂಲ್ ಟೀಚರ್ಸು, ಸ್ಕೂಲ್ ಸ್ಟಾಫು ಮತ್ತು ಬಸ್ಸು ಯಾರು ಕ್ಯಾರಿ ಮಾಡ್ತಾರೆ ಅವರಿಗೆ ವ್ಯಾಕ್ಸಿನೇಷನ್ ಆಗಿರಬೇಕು, ಅದನ್ನು ಮಾಡಿಸ್ಬೋದು, ಸಿಗ್ತಾ ಇದೆ. ಮಕ್ಕಳಲ್ಲಿ ವ್ಯಾಕ್ಸಿನೇಷನ್ ಆಗಿಲ್ಲದೆ ಇರೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಇದ್ದರೂ ಕೂಡ ಇದು ಅಂತ. ಸೊ ಇದು ಒಂದು ಆಸ್ಪೆಕ್ಟ್ನ ಗಮನದಲ್ಲಿ ಇಟ್ಕೋಬೇಕು, can we do that?
Correct.
ಎರಡನೇ ಆಸ್ಪೆಕ್ಟ್ ಏನಂದರೆ, ಇದರಲ್ಲಿ ಒಂದು ಬರೀ ಮಕ್ಕಳಲ್ಲಿ ನಾವೇನು ಹೇಳ್ಕೊಟ್ಟಾಗ whether they will follow this behaviour on the school, it's very tough. So
At the same time ನಿನ್ನೆ ಒಬ್ರು ಕ್ವೆಶ್ಚನ್ ಎತ್ತಿದ್ರು, ಪೋಷಕರು ಕೂಡ ಕರೆ ಮಾಡಿ ಮಾತಾಡಿ ಅಂತ ಹೇಳಿದಾಗ ನಿನ್ನೆ, ಈ ಹಾಸ್ಟೆಲ್ಗಳು, PGಗಳು, ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ಏನ್ ಗ್ಯಾರಂಟಿ ನಮ್ಮ ಮಕ್ಕಳನ್ನ ಕಳ್ಸಕ್ಕೆ, ಏನ್ ತಯಾರಿ ಇರುತ್ತೆ?
ಹೌದು, ಖಂಡಿತವಾಗ್ಲೂ ಅಲ್ಲ, ಖಂಡಿತವಾಗ್ಲೂ ಒಂದು ಹಾಸ್ಟೆಲ್ಲು, ಸ್ಕೂಲ್ಸು ಮತ್ತು ಇದರಲ್ಲಿ ತಮ್ಮ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಖಂಡಿತವಾಗ್ಲೂ ಅದರಲ್ಲಿ ನೋಡ್ತಾ ಹೋದಾಗ ಈಗಿರೋ ಹಾಸ್ಟೆಲಲ್ಲಿ ಒಂದು ಹಾಸ್ಟೆಲಲ್ಲಿ ಒಂದು ರೂಮಲ್ಲಿ ಎಷ್ಟು ಜನನ ಹಾಕ್ತಾರೆ.
ಹ್ಮ್
ಸೊ ಇದನ್ನೆಲ್ಲ ನೋಡ್ತಾ ಹೋದಾಗ ಅದು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್. ಎರಡನೇದು, ಬೈ ಚಾನ್ಸ್ ಅವ್ರೇನಾದರೂ ಟ್ರಾನ್ಸ್ಪೋರ್ಟೇಷನ್ ಮಾಡೋಂಗಿದ್ರೆ 50% ಅಂತ ಹೇಳ್ತೀವಿ. ತಮಗೆಲ್ಲ ಗೊತ್ತಿರೋ ಹಂಗೆ ಸ್ಕೂಲ್ ಬಸ್ ಇರ್ಬೋದು ಅಥವಾ ಅಟೋಸ್ ಇರ್ಬೋದು, ಅದರಿಂದ ಎಲ್ಲ ಆಗೋಗುತ್ತೆ.
ಆಟೋ.
ಸೊ ಈ ಒಂದು ಹಂತದಲ್ಲಿ ಮಕ್ಕಳನ್ನ ಮಾಡಿದಾಗ ವೆದರ್ ಎಲ್ಲ ಪೇರೆಂಟ್ಸ್ಗೂ ಕರ್ಕೊಂಡೋಗಿ ಬಿಡ್ಲಿಕ್ಕಾಗತ್ತಾ? ಅದು ತುಂಬ ಕಷ್ಟ, ಕರ್ಕೊಂಡೋಗಿ ಬರೋದು ಕರ್ಕೊಂಬರೋದು. ಸೊ ಅಲ್ಲಿ ಹೋದಾಗ ಅದರದ್ದು ಸೇಫ್ಟಿ ಹೆಂಗೆ ಎನ್ಶ್ಯೂರ್ ಮಾಡ್ತೀರಾ? ಅದು ಒಂದು ಟ್ರಾನ್ಸ್ಪೋರ್ಟೇಷನ್ ಅಲ್ಲಿರ್ಬೋದು. ಸ್ಕೂಲಲ್ಲಿ ಬಂದು ಕೂತಾಗ 50% ಕೆಪಾಸಿಟಿ ಅಂತ ಹೇಳ್ತೀವಿ.
ಹ್ಮ್
ಸೊ ಆಪ್ಷನ್ಸು ಪೇರೆಂಟ್ಸಿಗೆ ನಾವು ಕೊಡ್ತೀವಿ. ಪೇರೆಂಟ್ಸು ಇಷ್ಟ, I mean ಅವರ ಒಂದು ಒಪ್ಪಿಗೆ ಮೇಲೆ ಕಳಿಸ್ಕೊಡ್ತಾರೆ. ಇನ್ನು ಕೆಲವರು ಆನ್ಲೈನೇ ಕಂಟಿನ್ಯೂ ಮಾಡಬೇಕು.
ಹ್ಮ್
ಸೊ ಆ ಒಂದು ಹಂತದಲ್ಲಿ ಬೈ ಚಾನ್ಸ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಏನಾದರೂ ನಿರ್ಧಾರ ತೊಗೊಂಡ್ರೆ ಇದೆಲ್ಲ ಗಮನದಲ್ಲಿ ಇಟ್ಕೋಬೇಕು.
ಹ್ಮ್
ಆಪ್ಷನ್ಸು ಪೇರೆಂಟ್ಸಿಗೆ ಕೊಡಬೇಕಾಗುತ್ತೆ. ಸೊ ಅದರಲ್ಲಿ ಆಮೇಲೆ ಅದರಲ್ಲಿ ಟೀಚರ್ಸಿಗೆ ಬರ್ಡನ್ ಆಗುತ್ತೆ.
ಕರೆಕ್ಟ್.
ಆನ್ಲೈನ್ ಕ್ಲಾಸು ತೊಗೋಬೇಕು, ಆಫ್ಲೈನು ಕ್ಲಾಸು ತೊಗೋಬೇಕು.
ಆಫ್ಲೈನ್ ಕ್ಲಾಸಸ್ ತಗೋಬೇಕಾಗುತ್ತೆ.
ಸೊ ಇದು ನಾವೊಂದು ಈ ಪದವಿ ಪೂರ್ವ ತರಗತಿಗಳಲ್ಲಿ ಇವೆಲ್ಲ ನಮ್ಮದು ಎಕ್ಸ್ಪೀರಿಯನ್ಸಸ್ ಇದೆ.
ಹ್ಮ್
ಬಟ್ ಇದರಲ್ಲಿ ಇದಾಗುತ್ತೆ. ಸೊ ಇದೆಲ್ಲ ಮೈನ್ ಥಿಂಗು ಮಕ್ಕಳಲ್ಲಿ ಅವ್ರಿಗೇನೋ ಅರ್ಧ ದಿನ ಅಂತ ನಾವು ಮಾಡೋದು, ದಿನ ಬಿಟ್ಟು ದಿನ, ಈ ಥರ ಕೆಲವು ಸ್ಟ್ರಾಟಜಿ ಇಟ್ಕೊಂಡು ಮಾಡೋದು.
ಹ್ಮ್
ಬಟ್ ಖಂಡಿತವಾಗ್ಲೂ ಇದು ಒಂಥರ ಒಂದು ಸರ್ಕಾರ ಅಥವಾ ಒಂದು ರಿಸ್ಕ್ ಬೆನಿಫಿಟ್ ರೇಷಿಯೋ ಅಂತ ನಾವು ನೋಡ್ತೀವಿ.
ಹ್ಮ್
ಈ ಒಂದು ಹಂತದಲ್ಲಿ ಇದು ಬೇಕಾ ಅಂತ. ಕೋವಿಡ್ ಕೇಸಸ್ ಎಲ್ಲ ತುಂಬ ಕಮ್ಮಿ ಇದ್ದು ಎಲ್ಲೂ ಏನೂ ತೊಂದರೆ ಇಲ್ಲ ಅಂದರೆ ಖಂಡಿತವಾಗ್ಲೂ ನಮಗೆ ಆದ
ಒಂದು ಅಂದಾಜಿಗೆ ಹೇಳೋದಾದ್ರೆ ಈಗ 23ರಿಂದ ಇವರು ಶಾಲಾ ಕಾಲೇಜ್ ಆರಂಭ ಅಂತಿದ್ದಾರೆ. ಪೀಕ್ ಲೆವೆಲ್ಗೆ ಯಾವಾಗ ಹೋಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ ತಜ್ಞರ ಪ್ರಕಾರ.
ತಜ್ಞರ ಪ್ರಕಾರ ಸೆಪ್ಟೆಂಬರ್ 3ನೇ ವಾರದಿಂದ ಅಕ್ಟೋಬರ್ ಒಳಗೆ ಏನಿದೆ ಆ ಒಂದು ಹಂತದಲ್ಲಿ ನಾವೊಂದು ಪೀಕ್ನ ರೀಚ್ ಆಗ್ಬೋದು ಅಂತ ಒಂದು ಅನಿಸಿಕೆ ಇದೆ.
ಹ್ಮ್
ಸೊ ಹಾಗಾಗಿ ಈಗ ನೋಡ್ತಾ ಹೋದಾಗ
ಅಲ್ಲ, ಈಗ ಸ್ಕೂಲ್ ಕಾಲೇಜ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಮತ್ತೆ ಮಕ್ಳನ್ನ ಮನೆಗೆ ಕಳಿಸ್.
ಹೌದು, that is ಅದೇ. ಈಗ ಅಕಸ್ಮಾತ್ ಏನಾದರೂ ನಾವು ಫುಲ್ ಕಂಟ್ರೋಲ್ ಆಗಿಬಿಟ್ಟು ಕೇಸಸ್ ತುಂಬ ಕಮ್ಮಿ ಇದ್ದು ಆ ಒಂದು ಹಂತದಲ್ಲಿದ್ದರೆ ನಾನು I mean definitely ನಾವು ಕೂಡ ಹೇಳ್ತಾ ಇದ್ವಿ it could have been done ಅಂತ.
ಓಕೆ. ಹ್ಮ್ ಕರೆಕ್ಟ್.
ಬಟ್ ಈ ಒಂದು ಹಂತದಲ್ಲಿ ಇದನ್ನೆಲ್ಲ ನೋಡಬೇಕಾಗುತ್ತೆ. ಆಮೇಲೆ ಸ್ಕೂಲಲ್ಲಿ ಒಂದು ಏನಿದೆ ಒಂದು ಟಾಸ್ಕ್ ಫೋರ್ಸ್ ಅಂತ ಸ್ಕೂಲಲ್ಲಿ ಮಾಡಿ ಅದನ್ನು ಮ್ಯಾನೇಜ್ ಮಾಡಿ ಅದನ್ನೆಲ್ಲ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಖಂಡಿತವಾಗಲೂ ಈ ಒಂದು ಹಂತದಲ್ಲಿ ಏನಂತ ಅಂತ ಅನ್ನೋದು ಒಂದು ಯಕ್ಷ ಪ್ರಶ್ನೆ.
ಬಟ್ ಅದೆಲ್ಲ ಸಾಧ್ಯನಾ? ಇನ್ ಪ್ರೈವೇಟಲ್ಲಿ ಮಾಡ್ಬೋದೇನೋ, ಗೌರ್ಮೆಂಟಲ್ಲಿ ಅದು ಎಷ್ಟು ಕಷ್ಟ ಸಾಧ್ಯ ಆಗುತ್ತೋ ನನಗೂ ಗೊತ್ತಿಲ್ಲ. ಇನ್ನು ನ್ಯೂಟ್ರಿಷನಲ್.